ಸಪೋರ್ಟ್ ಅನ್ನೋದು ಹಾರಿಜೆಂಟಲ್ ಲೈನ್ ಅಲ್ಲ, ಝೋನ್. ಪಾರ್ಟ್ ಟೂಗೆ ಸ್ವಾಗತ. ಈ ವಿಡಿಯೋನ ನೋಡ್ಕೊಂಡ್ ಬನ್ನಿ.
ಇವತ್ತಿನ ದಿನ ಮಾರ್ಕೆಟು ಈ ಪಾಯಿಂಟಲ್ಲಿ ಓಪನ್ ಆಗಿ ಇಲ್ಲಿಂದ ಫಾಲ್ ಆಗಿದೆ. ಇಲ್ಲಿ ನಾನು ಈ ಪಾಯಿಂಟಲ್ಲಿ ಒಂದು ಹಾರಿಜೆಂಟಲ್ ಲೈನ್ ಹಾಕ್ಕೊಂಡು ಟ್ರೇಡ್ ಮಾಡಿದರೆ ಮಾರ್ಕೆಟ್ ಇಲ್ಲಿಂದ ಇಲ್ಲಿ ತನಕ ಮೇಲ್ಗಡೆ ಬಂತು, ಆದರೆ ಮತ್ತೆ ವಾಪಸ್ ರಿವರ್ಸ್ ಆಗಿ ಸ್ಟಾಪ್ ಲಾಸ್ನ ಹಿಟ್ ಮಾಡಿ ಮತ್ತೆ ರಿವರ್ಸ್ ಆಗಿದೆ.
ಇದೇ ಪ್ರಾಬ್ಲಮ್ ಆ್ಯಕ್ಚುಲಿ ಎಲ್ಲರಿಗೂ ಆಗ್ತಾ ಇರೋದು ಅಲ್ವಾ? ಈಗ ನಾನು ನಿಮಗೆ ಹಾರಿಜೆಂಟಲ್ ಲೈನ್ನ ತೆಗೆದು ಸಪೋರ್ಟ್ ಝೋನ್ನ ಯಾವ ಥರ ಮಾರ್ಕ್ ಮಾಡಬೇಕು ಅನ್ನೋದನ್ನ ತಿಳಿಸ್ತೀನಿ.
ವಿಡಿಯೋದಲ್ಲಿ ಹೇಳಿದ ಹಾಗೆ ಸಪೋರ್ಟ್ ಅನ್ನೋದು ಹಾರಿಜೆಂಟಲ್ ಲೈನ್ ಅಲ್ಲ, this is zone. So ನಾ ಈಗ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಹಿಸ್ಟ್ರಿ ಚೆಕ್ ಮಾಡೋಣ. ಹಿಸ್ಟ್ರಿ ಚೆಕ್ ಮಾಡಿದಾಗ ಯಾವ ಒಂದು ಬುಲ್ಲಿಶ್ ಮಾರುಬೋಜೋ ಕ್ಯಾಂಡಲ್ ಈ ಹಾರಿಜೆಂಟಲ್ ಲೈನ್ಗೆ ಟಚ್ ಆಗಿದೆ ಅನ್ನೋದನ್ನು ನೋಡಬೇಕು. ನಾನು ರೆಕ್ಟ್ಯಾಂಗಲ್ನ ಯೂಸ್ ಮಾಡಿಕೊಂಡು ಈ ಹಾರಿಜೆಂಟಲ್ ಲೈನ್ ಎಲ್ಲಿದೆ ಅಲ್ಲಿಂದ ಈ ಕ್ಯಾಂಡಲ್ನ ಲೋ ಇಲ್ಲಿಗೆ ನಾನು ಒಂದು ಲೈನ್ನ ಈಗ ಡ್ರಾ ಮಾಡಬೇಕು. ಸೊ ಇದಕ್ಕೆ ನಾನು ಝೋನ್ ಅಂತ ಕರಿತೀನಿ. ಸೊ ಇಲ್ಲಿ ನನಗೆ ಇದು ಸಪೋರ್ಟ್ ಝೋನ್ ಆಗಿರುತ್ತೆ. ಈ ಸಪೋರ್ಟ್ ಝೋನ್ನ ಕೆಳಗಡೆ ಸ್ಟಾಪ್ ಲಾಸ್ನ ಯೂಸ್ ಮಾಡಬೇಕು, ಈ ಹಾರಿಜೆಂಟಲ್ ಲೈನ್ನ ರಿಮೂವ್ ಮಾಡಿ. ಸೊ ಈಗ entry and stop loss perfect ಆಗಿರುತ್ತೆ ಆ್ಯಂಡ್ ಟಾರ್ಗೆಟ್ ಕೂಡ ಚೆನ್ನಾಗಿ ಸಿಗುತ್ತೆ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸ್ಟಾಪ್ ಲಾಸ್ನ ಯಾವ ಥರ ಯೂಸ್ ಮಾಡಬೇಕು ಅಂತ ಪಾರ್ಟ್ ತ್ರೀ ಬರೋದ್ರ ಒಳಗಡೆ ಸರ್ ವಿಡಿಯೋ ಮಾಡಿ ಸ್ಟಾಪ್ ಲಾಸ್ ಇರೋದು ಹೇಳ್ಕೊಡಿ ಅಂತ ಕಮೆಂಟ್ ಮಾಡಿದರೆ ಆಗಲ್ಲ. ಈಗ ಹೇಳ್ಕೊಡೋ ಜವಾಬ್ದಾರಿ ನಂದು ಮುಗ್ದಿದೆ, ಈಗ ನಿಮ್ಮದು ಕಲಿಯೋ ಜವಾಬ್ದಾರಿ. ನೀವೀಗ ಏನು ಮಾಡಬೇಕು ಅಂತಂದರೆ ಟ್ರೇಡಿಂಗ್ ವ್ಯೂಗೆ ಹೋಗಿ ಈ ಥರ ನಾನು ಯಾವ ಥರ ಡ್ರಾ ಮಾಡಿದ್ದೀನೋ ಆ ಥರ ಸಪೋರ್ಟ್ ಝೋನ್ಗಳನ್ನು ಮಾರ್ಕ್ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ವಿತ್ ಸ್ಕ್ರೀನ್ಶಾಟ್ ಸರ್ ಇದು ಸರಿಯಾಗಿದೆಯಾ ಅಂತ ಕಮೆಂಟ್ ಮಾಡಿ. ನೀವು ಕಲಿತಾರೋ ಇಂಟ್ರೆಸ್ಟ್ ನೋಡಿ ಪಾರ್ಟ್ ತ್ರೀನ ನಾನು ಮಾಡ್ತೀನಿ. Thank you.